ಇವತ್ತು ನಮಗಿರುವಂಥ ಮೇನ್ ಸೋರ್ಸ್ ಏನಪ್ಪ ಅಂತಂದರೆ ನಾವು ಗಣಿಗಾರಿಕೆ ಮಾಡುವಂಥದ್ದು.
ಹ್ಮ್
ಈಗ ನಮ್ಮಲ್ಲಿ ಸುಮಾರು ಇನ್ನೂ ಐನೂರು ವರ್ಷಕ್ಕೂ ಗಣಿಗಾರಿಕೆ ಮಾಡ್ಬೋದು ಕೋಲಾರ. ಬಟ್ ರಾಜಕೀಯ ಕಾರಣಗಳು, ನಮ್ಮ ಪ್ರಪಂಚದ ಅತ್ಯಂತ ಹಳೆಯ ಒಂದು ಮೈನ್ಸ್ ಅದು.
ಹ್ಮ್ ಹೌದು ಹೌದು.
ಪ್ರಪಂಚದ ನೀವು ಅಲೆಕ್ಸಾ ಅಲೆಕ್ಸಾಂಡ್ರಿಯಾ ಅನ್ನೋ ಒಂದು ಲೈಬ್ರರಿಯಲ್ಲೂ ಕೂಡ ದಕ್ಷಿಣ ಭಾರತದ ಕಪ್ಪು ಮಣ್ಣಿನಲ್ಲಿ ಚಿನ್ನ ಇದೆ ಅಂತ ಅಂದ್ಬಿಟ್ಟಿದ್ರೆ ಕೋಲಾರದ ಬಗ್ಗೆ ಉಲ್ಲೇಖ ಇದೆ. ಸೊ ನಮ್ಮಲ್ಲಿ ಈಗ ಕರ್ನಾಟಕದಲ್ಲೇ ಐವತ್ತು ಕಡೆ ಚಿನ್ನದ ಗಣಿ ಮಾಡ್ಬೋದು ಅನ್ನೋ ಒಂದು ಸಮೀಕ್ಷೆ ಮಾಡಿ ವೈಜ್ಞಾನಿಕವಾಗಿ ತಯಾರು ಮಾಡಿಟ್ಟವ್ರೆ.
ಹ್ಮ್ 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 ಲೆಕ್ಕಾಚಾರ
ಬಟ್ ಏನಾಗುತ್ತೆ ಅಂತಂದರೆ, ಈಗ ಗಣಿಗಾರಿಕೆ ನಾವೇನಾರು ಮಾಡಿ ಉತ್ಪಾದನೆ ಮಾಡಬೇಕು ಅಂತ ಹೋದಾಗ ಬೇಕಾದಷ್ಟು ನಗರಗಳು, ಆಮೇಲೆ ಬೆಟ್ಟಗುಡ್ಡಗಳು, ಅರಣ್ಯ ಪ್ರದೇಶಗಳು ಎಲ್ಲವೂ ಹಾಳಾಗ್ತವೆ ಅನ್ನೋ ದೃಷ್ಟಿಯಿಂದ ನಮ್ಮಲ್ಲಿ ನಾವು ninety nine point nine percent import ಮಾಡ್ತೀವಿ.
ನಾಶ ಮಾಡಬೇಕಾಗತ್ತೆ.
ಒಂದೇ ಒಂದು ಕರ್ನಾಟಕದಲ್ಲಿರುವಂಥ ಹಟ್ಟಿ ಗೋಲ್ಡ್ ಮೈನ್ಸ್ ಒಂದೇ ಮಾತ್ರ ಜೀವಂತವಾಗಿರೋದು.
ಹ್ಮ್
ಅದು ಕೂಡ ಎರಡೂವರೆ ಸಾವಿರ ವರ್ಷ ಹಳೆಯ ಗಣಿ, ನಿನ್ನೆ ಮೊನ್ನೆದಲ್ಲ, ಅಶೋಕನ ಕಾಲದ್ದು ಹಳೆಯ ಗಣಿ.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಹೆಚ್ಚು ನಮ್ಮಲ್ಲಿ ಅಫಿಷಿಯಲ್ ಆಗಿ ಕೂಡ ಚಿನ್ನ ಬರ್ತದೆ, ಅಷ್ಟೇ ಅದರ ಡಬ್ಬಲ್ಲು ಅನ್ಅಫಿಷಿಯಲ್ ಆಗು ಬರ್ತದೆ. ಬೇರೆ ಬೇರೆ ಕಾರಣಗಳು, ಸರ್ಕಾರ ಎಷ್ಟೇ ಸ್ಟ್ರಿಕ್ಟ್ ಮಾಡಿ ಬೇಕಾದಷ್ಟು ಇವತ್ತು ಕೇಂದ್ರ ಸರ್ಕಾರ ಬೇಕಾದಷ್ಟು ಕ್ರಮಗಳನ್ನು ತಗೊಂಡ್ರೂ ಕೂಡ ಸೊ ಈ ಚಿನ್ನ ಒಳಗಡೆ ಬರುವಂಥದ್ದು ಇವತ್ತೇನಾಗಿದೆ, ನಮ್ಮಲ್ಲಿ ಕೆಲವು ಹೊರಗಡೆ ಪ್ರಪಂಚದ ದೇಶದ ಹೊರಗಡೆ ಯಾರು ಇನ್ವೆಸ್ಟ್ ಮಾಡಿರ್ತಾರೋ ಅದು ಬ್ಲ್ಯಾಕ್ ಮನಿಲಿ ಮಾಡಿರ್ತಾರೆ.
ಹ್ಮ್ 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 ಓಕೆ. ಹ್ಮ್
ಬ್ಲ್ಯಾಕ್ ಮನಿನ ವಾಪಸ್ ತಗೊಂಬರ್ಬೇಕಾದ್ರೆ ಚಿನ್ನದ ಗಟ್ಟಿಲೇ ತಗೊಂಬರ್ತಾರೆ. ಸೊ ಈ ರೀತಿ ಬೇಕಾದಷ್ಟು ಸಮಸ್ಯೆಗಳು, ಬೇಕಾದಷ್ಟು ವೈರುಧ್ಯಗಳಿದ್ರೂ ಕೂಡ ಮುಖ್ಯವಾಗಿ ಭಾರತೀಯರ ಮನಸ್ಸು ಅದು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಒಂದು ವೇಳೆ ನಮ್ಮ ಡಾ ಏನಾದ್ರು ನಮ್ಮ ಚಿನ್ನದ ಏನು ಸಂಗ್ರಹ ರಾಜ್ಯ ಕೇಂದ್ರ ಸರ್ಕಾರದ ದೇಶದ ಜಾಸ್ತಿ ಆಗಬೇಕು ಅಂತಂದರೆ ಏನಾದ್ರು ಒಂದು ಹೊಸ ಸ್ಕೀಮ್ ಮಾಡಿ ಜನರನ್ನು ಮನವೊಲಿಸ್ಬೇಕು. ನಮ್ಮಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಬೇಕಾದಷ್ಟು ನೂರಾರು ಟನ್ ಚಿನ್ನ ಇದೆ ದೇವಸ್ಥಾನಗಳಲ್ಲಿ, ಅದು ಧಾರ್ಮಿಕ ಕಾರಣಗಳಿಂದ ಟಚ್ ಮಾಡೋಕ್ಕಾಗೋದಿಲ್ಲ, ಬಿಡೋದಿಲ್ಲ ಎಲ್ಲನೂ.
ಕರೆಕ್ಟ್. ಹ್ಮ್
ಸೊ ಈ ಮನಸ್ಥಿತಿ ಮತ್ತು ಆಚರಣೆಗಳು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಚಿನ್ನದ ಬೆಲೆ ಕಡಿಮೆ ಆಗಲ್ಲ. ಮತ್ತು ಆಭರಣಗಳಲ್ಲಿ ಇವತ್ತು ಮೊದಲು ನಿಮಗೆ ಕೆಲವೇ ಡಿಸೈನ್ಗಳಿತ್ತು, ಕೆಲವು ನೂರು ಡಿಸೈನ್ಗಳು, ಇವತ್ತು ಲಕ್ಷಾಂತರ ಡಿಸೈನ್ಗಳು.
ಹೌದು.
ಸೊ ಟೆಕ್ನಾಲಜಿ
ಆಮೇಲೆ ಎಲ್ಲ ಅಲ್ಲಲ್ಲ, ಈಗ ನೋಡಿ ಟೆಕ್ನಾಲಜಿ ಬದಲಾವಣೆ ಆದಂಗೆ ಆದಂಗೆ ಎಲ್ಲ ಲೈಟ್ ವೆಯ್ಟ್ ಗೋಲ್ಡ್ಗಳು ಬರ್ತಾ ಇದೆ. ಯಾಕೆ ಖರೀದಿ ಮಾಡೋದಕ್ಕಾಗ್ತಾ ಇಲ್ಲ, ಹಾಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಲೈಟ್ ವೆಯ್ಟ್ ಜ್ಯುವೆಲ್ರಿಗೆ ಮಾರು ಹೋಗ್ತಾ ಇದ್ದಾರೆ.
ಲೈಟ್ ಈಗ ನೋಡಿ, ಈಗ ನಿಮಗೆ ಒಂದು ಐದು ಗ್ರಾಮ್ನಲ್ಲಿ ಹಿಂದೆ ಐವತ್ತು ಗ್ರಾಮ್ನಲ್ಲಿ ಮಾಡಬೇಕಾದಂಥ ನೆಕ್ಲೆಸನ್ನ ಐದು ಗ್ರಾಮ್ನಲ್ಲಿ ಮಾಡ್ಬೋದು, ಅಷ್ಟು ತೆಳುವಾಗಿ.
ಹಾಂ
ಅದಕ್ಕೆ ಅಲಾಯ್ ಮೆಟಲ್ಸ್ಗಳು ಮೊದಲೇನು ಮಾಡ್ತಿದ್ದೋ ನಾವು, ಬರೀ ಕಾಪರು ಸ್ವಲ್ಪ ಸಿಲ್ವರ್ ಅಷ್ಟೇ ಮಿಕ್ಸ್ ಮಾಡ್ತಿದ್ದೋ.
ಹ್ಮ್ ಹ್ಮ್
ಈಗ ಅದನ್ನು ಸ್ಟ್ರೆಂಥನ್ ಮಾಡುವಂಥ, ಅದು ಸ್ಟ್ರಾಂಗ್ ಆಗಿರುವಂಥ ಬೇರೆ ಅಲಾಯ್ ಮೆಟಲ್ಗಳು ಎಲ್ಲವೂ ಬಂದಿರೋದ್ರಿಂದ ಈ ಆಭರಣ ತಯಾರಿಕೆಯಲ್ಲಿ ತಂತ್ರಜ್ಞಾನ ಬದಲಾಗಿದೆ.
ಹ್ಮ್
ಹಾಗಾಗಿ ಜನ ಏನು ಯೋಚನೆ ಮಾಡ್ತಾರೆ, ನಾವು ಹಾಕೊಂಡು ಅನುಭವಿಸ್ಲೂಬೋದು, ಏನಾರ ಬೇಡ ಅಂತಂದ್ರೆ ಇಮ್ಮಿಡಿಯೇಟಾಗಿ ಗಿರ್ವಿ ಇಡ್ಬೋದು.
ಹ್ಮ್ ಎಸ್.
ಇವತ್ತು ನೋಡಿ, ನಮ್ಮಲ್ಲಿ ಎಲ್ಲಾದ್ರೂ ನೀವು ಗಿರ್ವಿ ಇಡಿ, ನಿಮಗೆ ಸಾಲ ಕೊಡ್ತೀವಿ ಬನ್ನಿ ಬನ್ನಿ ಅಂತ ಅಡ್ವರ್ಟೈಸ್ಮೆಂಟು ಇವತ್ತು ಪ್ರತಿ ಒಂದು ಟಿ ವಿ ಚಾನಲ್ ತೆಗೆದ್ರೆ ಎಲ್ಲದರಲ್ಲೂ ಎಲ್ಲದರಲ್ಲೂ ಕೂಡ ಪ್ರತಿ ಅತಿ ಹೆಚ್ಚು ಸಮಯ ಬರುವಂಥ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳೋ ಚಿನ್ನ ಗಿರ್ವಿ ಇಡಿ ಅಥವಾ ನಾವು ಕೊಂಡ್ಕೊತೀವಿ ನಿಮ್ಮ ಹತ್ರ ಅನ್ನೋದು.
ನಾವು ಕೊಂಡ್ಕೊಳ್ತೀವಿ ಅಂತ. ಎಸ್ ಎಸ್ ನಿಜ ನಿಜ, ನಾ ಅಗ್ರಿ ವಿತ್ this.
ಅಂದರೆ
ಅಂದ್ರೆ ಅದು ಯಾವತ್ತೂ ಕೂಡ ಚಿನ್ನ ಅಂತ ಬಂದಾಗ ಅಲ್ಲಿ ಅದು ಲಾಸ್ ಇಲ್ಲ ಅನ್ನುವಂಥದ್ದು ಆಗ್ಬಿಟ್ಟಿದೆ. ಅದು ಗಿರ್ವಿ ಇಡ್ಸ್ಕೊಳ್ಳೋದಾಗಿರ್ಬೋದು, ಬಂಗಾರದ ಅಂಗಡಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅಷ್ಟು ಚಿನ್ನ ನಮ್ಮ ಹತ್ರ ಇದೆ ಅಂತ.
ನಮ್ಮಲ್ಲಿ ಅಷ್ಟು ಅಷ್ಟು ಇದೆ, ನಮ್ಮಲ್ಲಿ ಇದೆ ಅಂತ.
ಎಕ್ಸಾಕ್ಟ್ಲಿ. ನಾರಾಯಣ್ ಸರ್, ಏನು ಅಂದ್ರೆ ಈಗ ಚಿನ್ನ ಖರೀದಿ ಮಾಡಿದ್ರೆ ಸೇಫು ಸೇಫು ಅಂತೇಳಿ ಬಹಳಷ್ಟು ಜನ, ಅಂದ್ರೆ ಈಗ ಒಡವೆ ಆಸೆ ಇರೋರು ಖರೀದಿ ಮಾಡಲಿ, ಒಡವೆ ಅಂಗಡಿಯವರು ಕೂಡ ಇದನ್ನ ಪ್ರಮೋಟ್ ಮಾಡ್ತಾರೆ, ನಮ್ಗೆ ತುಂಬಾ ಕಡಿಮೆ ಮೇಕಿಂಗ್ ಚಾರ್ಜಸ್ ಅಂತ ಹೇಳ್ತಾರೆ, ಅಥವಾ ಬೇರೆ ಬೇರೆ ಕಾರಣಗಳು, ಆಫರ್ಗಳಿರುತ್ತೆ, ಅಷ್ಟು ತಗೊಂಡ್ರೆ ಅದು ಇದು ಫ್ರೀ ಅಂತ. ಬಟ್ ಆದರೆ ಚಿನ್ನದ ಮೇಲೆ ನಿಜಕ್ಕೂ ಹೂಡಿಕೆ ಮಾಡಬೇಕು ಅನ್ನೋ ಆಸೆ ಇರೋರು ಒಡವೆಗಳನ್ನ ಖರೀದಿ ಮಾಡೋದು ಎಷ್ಟು ಸೂಕ್ತ ಅಂತ ಹೇಳ್ತೀರಿ?
ಆ ವಿಚಾರವಾಗಿ ಸ್ವಲ್ಪ ಜನಸಾಮಾನ್ಯರ ಥಿಂಕಿಂಗ್ ಸ್ಟೈಲ್ ಬದಲಾವಣೆ ಆಗಬೇಕು ಅಂತ ನಾನು ಹೇಳ್ತೇನೆ.
ಎಕ್ಸಾಕ್ಟ್ಲಿ.
ಯಾಕೆಂದ್ರೆ ಯಾಕೆ ಅಂತೇಳಿ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಇವತ್ತು ಚಿನ್ನದ ಬೆಲೆ ಒಂದು ಸಣ್ಣ ತಾಳಿಯನ್ನು ಕ ಕುತ್ತಿಗೆ ಕಟ್ಕೊಂಡು ಹೋದ್ರು ಕೇವಲ ಇದ್ರೂ ಕೂಡ ಮಿನಿಮಮ್ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಆಗ್ತದೆ. ಹಾಗಾಗಿ ಚೈನ್ ಸ್ನ್ಯಾಚರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಇವರ ಬದುಕಿಗೆ ಅಪಾಯ ಆಗುವಂಥ ಒಂದು ಸಂಗತಿ ಇವತ್ತಿಗೆ ಬರ್ತಾ ಇದೆ. ಇವತ್ತು ಅದು ಪ್ರೆಸಿಯಸ್ ಮೆಟಲ್ ಆಗಿರೋದ್ರಿಂದ ಇನ್ವೆಸ್ಟ್ಮೆಂಟ್ ಸಲುವಾಗಿ ಹೌದು, ಆದರೆ ಭಾರತದಾದ್ಯಂತ ಇರುವಂಥ ಜನ ಮಧ್ಯಮ ವರ್ಗದವರ ಕನಸಾಗಿದ್ರು ಕೂಡ ಅದನ್ನು ಪ್ರದರ್ಶನ ಮಾಡ್ಕೊಂಡು ಹೋಗುವಾಗ ಈ ವಿಚಾರದಲ್ಲಿ ಹಾಕೊಂಡು ಹೋದ್ರೆ, ಈಗ ಒಂದು ಸಣ್ಣ ಎಕ್ಸಾಂಪಲ್, ಜ್ಯುವೆಲರಿ ಅವರು ಏನ್ ಮಾಡ್ತಾರೆ ಕೇಳಿದ್ರೆ, ಅವರು ಮೇಕಿಂಗ್ ಚಾರ್ಜಸ್ ನಾಲ್ಕು ಪರ್ಸೆಂಟ್ ಇಂದ ಹತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ತು ಪರ್ಸೆಂಟ್ ತನಕ ಇದೆ. ಈಗ ನೋಡಿ, ಒಂದು ತಿಂಗಳಲ್ಲಿ ಎಂಟು ಪರ್ಸೆಂಟ್ ಚಿನ್ನದ ಬೆಲೆ ಏರಿದೆ. ಆ ಚಿನ್ನದ ಬೆಲೆ ಮೇಲೆ ಮೇಕಿಂಗ್ ಚಾರ್ಜಸ್ ಹಾಕೋದ್ರಿಂದ to that extent making charges ಕೂಡ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ನೀವು ಆಭರಣಕ್ಕಾಗಿ ಹೋದ್ರೆ ನಿಮಗೆ ಏನಾಗಿರ್ತವೆ ಕೇಳಿದ್ರೆ, ಆಟೋಮೆಟಿಕ್ಲಿ ನಿಮ್ದು ಎಲ್ಲ ದೃಷ್ಟಿಯಿಂದಲೂ ಕೂಡ ಜಾಸ್ತಿ ಆಗ್ತಾ ಹೋಗಿರ್ತವೆ. ಆಮೇಲೆ ಎಕ್ಸ್ಚೇಂಜಿಗೆ ಹೋದಾಗ ಅದರಲ್ಲಿ ಇರುವಂತದ್ದು ತುಂಬಾ ಇಲ್ಲ, ಲೆಕ್ಕ ಇಲ್ಲ. ಅವೆಲ್ಲವನ್ನು ಕೂಡ ಏನ್ ಮಾಡಿರ್ತಾರೆ ಕೇಳಿದ್ರೆ ಎಲ್ಲವುದನ್ನು ಬಿಟ್ಟು ಬಿಡ್ತಾರೆ. ಒಂದು ಇಪ್ಪತ್ತು ಗ್ರಾಮಿನ ಚಿನ್ನವನ್ನು ನೀವು ತಕೊಂಡಾಗ ಅದನ್ನು ಕೊಡುವಾಗಿನ ರೇಟ್ ನಲ್ಲಿ ಹತ್ರ ಹತ್ರ ಐದು ಗ್ರಾಮಿನಷ್ಟು ನಿಮಗೆ
ಆಮೇಲೆ ಜಿ ಎಸ್ ಟಿ ಕೊಟ್ಟು ತಗೊಂಡಿರ್ತೀವಿ ಸರ್. ಇದೊಂದು ಟಾಪಿಕ್ ಬಹುಶಃ ಬಹಳಷ್ಟು ಜನರಿಗೆ ಮನಸ್ಸಿಗೆ ಹೋಗೋದಿಲ್ಲ.
ಅಲ್ಲ, ಚಿನ್ನದ ಸ್ಕೀಮ್
ನಾವು ಖರೀದಿ ಮಾಡುವಾಗ ಜಿ ಎಸ್ ಟಿನ ಕೊಟ್ಟು ಖರೀದಿ ಮಾಡಿರ್ತೀವಿ, ವಾಪಸ್ ಅದೇ ಚಿನ್ನವನ್ನ ವಾಪಸ್ ಕೊಡೋದಕ್ಕೇನೋ ಅಥವಾ ಗಿರ್ವಿ ಅಂದ್ರೆ ಈಗ ಎಕ್ಸ್ಚೇಂಜ್ ಮಾಡೋದಕ್ಕೇನೋ ಹೋದಾಗ ಆ ಜಿ ಎಸ್ ಟಿಗೆ ಯಾವುದೇ ಬೆಲೆ ಇರೋದೇ ಇಲ್ಲ ಅನ್ನುವಂಥದ್ದು ಒಂದಿದೆ ಪರಿಕಲ್ಪನೆ.
ತೆರಿಗೆ